ಕೃಷಿ ಮೇಲಾಧಿಕಾರಿಗಳ ಆದೇಶದಂತೆ ಶಹಾಪುರದ ರೈತ ಸಂಪರ್ಕ ಕೇಂದ್ರ ಕೃಷಿ ಅಧಿಕಾರಿ ಶ್ರೀಮತಿ ವಾಣಿಶ್ರೀ ಅವರು ತಾಲೂಕಿನ ಎಲ್ಲ ರಸಗೊಬ್ಬರ ಗೋದಾಮುಗಳಿಗೆ ಭೇಟಿ ನೀಡಿ ರೈತರಿಗೆ ತೊಂದರೆ ಆಗದಂತೆ ಸಮರ್ಪಕವಾಗಿ ರಸಗೊಬ್ಬರ ವಿತರಣೆ ಮಾಡಿದರು. ತಾಲೂಕಿನಲ್ಲಿ ರಸಗೊಬ್ಬರಕ್ಕೆ ಪರದಾಡುತ್ತಿರುವ ರೈತರನ್ನು ಕಂಡು ಯಾರು ರೈತರು ತೊಂದರೆಗೆ ಈಡಾಗಬೇಡಿ, ತಾಲೂಕಿನಲ್ಲಿ ರಸಗೊಬ್ಬರ ತೊಂದರೆ ಇದೆ, ರಸಗೊಬ್ಬರ ಕಂಪನಿ ಜೊತೆಗೆ ಮಾತನಾಡಿ ರೈತರಿಗೆ ಯಾವುದೇ ತೊಂದರೆ ಆಗದಂತೆ ರಸಗೊಬ್ಬರ ವಿತರಣೆ ಮಾಡಿಸುತ್ತೇವೆ ಎಂದು ಹೇಳಿದರು. ಮೊನ್ನೆ ಶಹಾಪುರಿನ ಶ್ರೀ ಶರಣು ಆಗ್ರೋ ಏಜೆನ್ಸಿಯಿಂದ ಏಜೆನ್ಸಿ ಮಾಲೀಕರಾದ ಶ್ರೀಯಮನಪ್ಪ ಗೌಡ ಅರಳಹಳ್ಳಿ ನೇತೃತ್ವದಲ್ಲಿ ರೈತರಿಗೆ ರಸಗೊಬ್ಬರ ವಿತರಣೆ ಮಾಡಿದರು. ಶಹಾಪುರ ತಾಲೂಕಿನ ಕೃಷಿ ಅಧಿಕಾರಿಗಳ ಮಾತಿಗೆ ಅನ್ನದಾತ ಸರತಿ ಸಾಲಿನಲ್ಲಿ ರಸಗೊಬ್ಬರ ತಗೊಂಡಿರುವ ದೃಶ್ಯ ಶಹಾಪುರ ತಾಲೂಕಿನಲ್ಲಿ ಕಂಡುಬಂದಿದೆ. ತಾಲೂಕಿನ ರೈತ ಬಾಂಧವರಿಗೆ ರಸಗೊಬ್ಬರ ತೊಂದರೆಯಾಗದಂತೆ ಪ್ರಯತ್ನ ಮಾಡಿ ವಿತರಿಸುತ್ತೇವೆ ಎಂದು ಸಹಾಯಕ ಕೃಷಿ ನಿರ್ದೇಶಕರಾದ ಶ್ರೀ ಸುನೀಲ್ ಕುಮಾರ್ ಅವರು ತಿಳಿಸಿದ್ದಾರೆ.